ಇಂಟರ್ನ್ಯಾಷನಲ್ ಲೆವೆಲಿಂದ ಹೋದದ್ದು ನಮ್ಮ ಒಂದು ಪರಂಪರೆ ಇದೆ. ಒಲಿಂಪಿಕ್ಸ್ಗೆ ಪೂವಮ್ಮ ಹೋಗಿದ್ರು, ಆ ರೀತಿ ಹೋಗಬೇಕು ಅನ್ನೋದು ಆಸೆ ಎಲ್ಲರದು. ನಮ್ಮ ದಕ್ಷಿಣ ಕನ್ನಡ ಸ್ವಿಮ್ಮಿಂಗ್ ಅಸೋಸಿಯೇಷನ್ ಅಂದರೆ ಆ ಸ್ಪೋರ್ಟ್ ಬಗ್ಗೆ ಕಾಳಜಿ ಇಟ್ಕೊಂಡು ಅದಕ್ಕೆ ಏನಾದ್ರು ಸಮಸ್ಯೆ ಆದರೆ ನಾವು ಅದು ದನಿ ಎತ್ತುವಂಥ ಒಂದು ಸಂಸ್ಥೆ. We are focusing only on sports. ನಾವು ಯಾವ ಯಾರ ಕ್ಲಬ್ಗಳ ಪ್ರತಿನಿಧಿ ಅಲ್ಲ, ಕ್ಲಬ್ಗಳೆಲ್ಲ ಸೇರಿಕೊಂಡು, ಸ್ವಿಮ್ಮರ್ಸ್ ಎಲ್ಲ ಸೇರಿಕೊಂಡು, ಅವರ ಪೇರೆಂಟ್ಸ್ ಸೇರಿಕೊಂಡು ಇರುವಂಥ ಸಂಸ್ಥೆ. ಸೊ ನಮ್ಮಲ್ಲಿ ಬರೋ ಒಲಿಂಪಿಕ್ಸ್ಗೆ, ಬರೋ ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ನಮ್ಮ ಈಜುಪಟುಗಳು ಒಂದು ಉತ್ತಮ ಹಂತಕ್ಕೆ ಹೋಗಬೇಕು ಅನ್ನೋದು ಬಹಳ ಆಸೆ ಇಟ್ಕೊಂಡು ಮಂಗಳೂರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸ್ವಿಮ್ಮಿಂಗ್ ಪೂಲ್ ಆದಾಗ ಬಹಳ ಖುಷಿ ಪಟ್ಟವರು ನಾವೆಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ನಡೆಯುವಂಥ ಒಂದು ವ್ಯವಸ್ಥೆ ನಿಜವಾಗ್ಲೂ ನಮಗೆ ಬಹಳ ಬೇಜಾರು, ಬೇಸರ ತಂದಿದೆ. ಈ ಯಾವ ಮಟ್ಟಕ್ಕೆ ಇಳಿದಿದೆ ಅಂದರೆ, ನಮ್ಮಲ್ಲಿ ಈಗಾಗಲೇ ನೀವು ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮೆಡಲ್ ತಗೊಂಡಂಥ ಚಿಂತನ್ ಶೆಟ್ಟಿ ಇಲ್ಲಿಯವರೇ ಆದರೂ ಕೂಡ, ಇಲ್ಲಿಯ ನಮ್ಮ ಕೋಚ್ ಇಟ್ಕೊಂಡು ಕೂಡ ಅವರು ಬ್ಯಾಂಗ್ಳೂರ್ಗೆ ಹೋಗಿ ಅಲ್ಲಿಯ ಪ್ರತಿನಿಧಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಮೆಡಲ್ ತರುವಂಥ ಪರಿಸ್ಥಿತಿ, ನಮ್ಮ ಪ್ರತಿನಿಧಿಯಾಗಿ ಅಲ್ಲ, ಇಂಥ ಪರಿಸ್ಥಿತಿ. ಯಾಕಂದ್ರೆ ಈ ನಮ್ಮ ಅಂತಾರಾಷ್ಟ್ರೀಯ ಮಟ್ಟ ಸ್ವಿಮ್ಮಿಂಗ್ ಪೂಲನ್ನು ಒಂದು ಪ್ರೈವೇಟ್ ಏಜೆನ್ಸಿಗೆ ನಿರ್ವಹಣೆಗೆ ಕೊಟ್ಟದ್ದು ಮಾತ್ರ. ಆದರೆ ಆ ಏಜೆನ್ಸಿಯವರು ಅವರ ಸ್ಟೂಡೆಂಟ್ ಮತ್ತೆ ಅವರ ಕೋಚ್ಗಳು ಮಾತ್ರ ಅಲ್ಲಿ ಪ್ರವೇಶ, ಇಲ್ಲಿಯ ಕೋಚ್ಗಳಿಗೆ ಎಂಟ್ರಿ ಇಲ್ಲ ಅನ್ನೋ ಒಂದು ಆ, ವ್ಯವಸ್ಥೆ ಮಾಡಿದ್ದಾರೆ. ಆ, ಇದು ಹೇಗಾಗಿದೆ ಅಂದರೆ, ಯುರೋಪ್ ದೇಶಗಳಲ್ಲಿ ಫುಟ್ಬಾಲ್ ಕ್ಲಬ್ಗಳು ಒಂಥರ ರಿಚ್ ಬೋರ್ಡ್ಗಳೆಲ್ಲ, ಅದೆಲ್ಲ ಪ್ರೈವೇಟ್ ಕ್ಲಬ್ಗಳು, ಅವ್ರದ್ದೇ ಸ್ವಂತ ಒಂದು ಪೂಲ್, ಇದು ಫುಟ್ಬಾಲ್ ಗ್ರೌಂಡ್ ಇರುತ್ತೆ, ಅವ್ರು ಹೇಳಿದ ರೂಲ್. ಆದರೆ ಇದು ಸರ್ಕಾರ ಕಟ್ಟಿದ್ದು, ಸ್ಮಾರ್ಟ್ ಸಿಟಿ ಥ್ರೂ ಕಟ್ಟಿದ ಸ್ವಿಮ್ಮಿಂಗ್ ಪೂಲ್ದು ಒಂದು ಪಬ್ಲಿಕ್ಕಿಗೆ ಇರುವಂಥ ವ್ಯವಸ್ಥೆ. ನಮ್ಮ ಮಂಗಳ ಸ್ಟೇಡಿಯಂ ಹೇಗಿದೆಯೋ ಅಥವಾ ಇಲ್ಲಿದ್ದು ಸ್ವಿಮ್ಮಿಂಗ್ ಪೂಲ್ ಹೇಗಿದೆಯೋ, ಅದು ಕೂಡ ಎಮ್ಮೆ ಕೆರೆದು ಇಂಟರ್ನ್ಯಾಷನಲ್ ಪೂಲ್ ಇರೋದು, ಕಾಂಪಿಟೇಟಿವ್ ಸ್ಪರ್ಧಿಗಳು ಅಭ್ಯಾಸ ಮಾಡಲಿಕ್ಕಿರುವಂಥ ಪೂಲ್ಗಳು. ಇದು ನೋಡಿ ನಮಗೆ ಖುಷಿ ಆಯ್ತು, ನಮ್ಮಲ್ಲಿ ಆ ಲೆವೆಲ್ಗೆ ಬರ್ಲಿಕ್ಕೆ ಒಂದು ಒಂದು ವ್ಯವಸ್ಥೆ ಇದೆಯಾ ಅಂತ. ಬಟ್ ಇದು ನೋಡಿದ್ರೆ ಟೋಟಲಿ ಒಂದು ಯಾವುದೋ ಒಂದು ಏಜೆನ್ಸಿಗೆ ಟೆಂಡರ್ ಕೊಟ್ಟು ಅದೆಲ್ಲ ನಾವು ಅದ್ರ ಪ್ರೋಸೆಸ್ ಗೊತ್ತಿಲ್ಲ ಹೇಗೆ ಮಾಡಿದ್ದಾರೆ ಅಂತ. ಬಟ್ ಈಗ ನಾವು ಅಲ್ಲಿ ಹೋದಾಗ ಮೊದಲು ನಮ್ಮ ಸ್ವಿಮ್ಮರ್ಸ್ ಅಲ್ಲಿ ತಿಂಗಳಿಗೆ ಒಂದು ನಿರ್ವಹಣೆಯ ಮೊತ್ತ ಕೊಟ್ಟು ಎಲ್ಲ ಪ್ರಾಕ್ಟೀಸ್ ಮಾಡಿದ್ರು, ವ್ಯವಹಾರ ವ್ಯವಸ್ಥೆ ನಡೀತಾ ಚೆನ್ನಾಗಿ ನಡೀತಿತ್ತು. ಸಡನ್ ಆಗಿ ಯಾರೋ ಟೆಂಡರ್ದಾರರು ಬಂದರು, ಇವ್ರನ್ನೆಲ್ಲ ಹೊರಗೆ, ಅವರ ಕೋಚ್ ಯಾರು ಅಪಾಯಿಂಟ್ ಮಾಡಿದ್ದಾರೆ ಹಣ ಕೊಟ್ಟು, ಅವ್ರಿಗೆ ಇವರು ಸ್ವಲ್ಪ ದುಬಾರಿ ಹಣ ಕೊಟ್ಟು ಹೋದ್ರೆ ಮಾತ್ರ ಅಲ್ಲಿ ಎಂಟ್ರಿ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿತ್ತು. ಈ ಮಧ್ಯದಲ್ಲಿ ನಮ್ದೊಂದು ನಿರ್ಧಾರ ಇತ್ತು, ನಮ್ಮ ಜಿಲ್ಲೆನ ಪ್ರತಿನಿಧಿ ಮಾಡುವಂಥ ಅಥ್ಲೀಟ್ಗಳು ರಾಜ್ಯ ಮಟ್ಟ ಇರ್ಬೋದು, ರಾಷ್ಟ್ರ ಮಟ್ಟ ಇರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರಾದರೂ ಮೆಡಲ್ ತಗೊಂಬಂದಿದ್ರೆ ಅವ್ರಿಗೆ ಇಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಉಚಿತವಾಗಿ ಅವಕಾಶ ಕೊಡಬೇಕು ಅನ್ನೋ ಒಂದು ಮನವಿ ನಾವು ಕೊಟ್ಟಿದ್ವಿ. ಆ ಮನವಿ ಕೊಟ್ಟಾಗ ಈ ವಿಚಾರಗಳೆಲ್ಲ ಹೊರಗೆ ಬಂದದ್ದು ನಮಗೆ. ಅದುವರೆಗೂ ನಾವು you not aware of all this thing.
ಅಲ್ಲಿ ನಮ್ಮ ಸರ್ಕಾರಕ್ಕೆ ಕೊಟ್ಟಾಗ ಡಿ ಸಿ ಅವರು ನಿಜವಾಗ್ಲೂ ಇದಕ್ಕೆ ಪೂರಕವಾಗಿ ನಮಗೆ ಸ್ಪಂದನೆ ಮಾಡಿದರು. ಅದನ್ನ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರನ್ನ ಒಂದು ಮೀಟಿಂಗ್ ಸಭೆ ಮಾಡಿ ನೀವು ನಮ್ಮ ಹತ್ರ ಬನ್ನಿ ಅಂತ. ಸೊ ಸ್ಮಾರ್ಟ್ ಸಿಟಿ ಮತ್ತೆ ಇಲ್ಲಿ ಯುವಜನ ಆ, ಸಬಲೀಕರಣ ಯುವ ಸಬಲೀಕರಣ ಇಲಾಖೆ ಅಧಿಕಾರಿಗಳು ಸೇರ್ಕೊಂಡು ನಮ್ಮಲ್ಲಿ ಮೀಟಿಂಗ್ ಕರೆದ್ರು. ಆದರೆ ಮೀಟಿಂಗ್ ಕರೆದಾಗ ಆ ಮೀಟಿಂಗ್ ನಮ್ಮ ಸೀನ್ ಹೇಗಿತ್ತು ಅಂದ್ರೆ, ಅವರು ಆ ಟೆಂಡರ್ದಾರರನ್ನ ಕರ್ಕೊಂಡ್ಬಂದು ಅವರ ಪರವಾಗಿ ಮಾತಾಡಿ ನಮ್ಮನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಬಂದಾಗಿತ್ತು. ನಮ್ಮ ನಿವೇದನೆಗಳನ್ನ ಕೇಳ್ಕೊಂಡು ಅದನ್ನು ಸಾಲ್ವ್ ಮಾಡಲಿಕ್ಕೆ ಬಂದಾಗಿರ್ಲಿಲ್ಲ. ಆದರೂ ಕೂಡ ನಾವು ಅಲ್ಲಿ ಮಾತಾಡಿ ಆ, ಈ ಅನ್ ರಾಷ್ಟ್ರ ರಾಜ್ಯ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮೆಡಲ್ಗಳಿಗೆ ನಾವು ಫ್ರೀಯಾಗಿ ಬಿಡ್ತೇವೆ ಅಂತ ಒಪ್ಕೊಂಡಿದ್ರು. ಆದರೆ ಒಂದು ಹೇಳಿದ್ರು, ಅಲ್ಲಿ ಕೋಚ್ಗಳು ಬರ್ಲಿಕ್ಕಿಲ್ಲ ಅಂತ. ಅದು ನಾವು ಅಬ್ಜೆಕ್ಟ್ ಮಾಡಿದ್ವಿ. ಅದು ನೀವು ಹೇಳೋದಲ್ಲ, ಯಾಕಂದ್ರೆ ಯಾವುದೇ ಒಂದು ಅಥ್ಲೀಟ್ ಆ ಕೋಚಿಂದಾಗಿ ಒಂದು ಹಂತವಾಗಿ ಬಂದಿರ್ತಾರೆ. ಲಾಸ್ಟಿಗೆ ಮೆಡಲ್ ಹೊಡೆದ ಮೇಲೆ ಅವರು ನಿಮ್ಮ ಕೋಚ್ ಅಲ್ಲ, ಅವ್ರನ್ನ ಎಂಟ್ರಿ ಇಲ್ಲ ಅಂತ ಅರ್ಥ ಏನು? ಅಲ್ಲ, ನಮ್ಮ ಕೋಚ್ಗಳು ಮಾಡೋ ಆ, ಇದು ಟೆಕ್ನಿಕ್ನ ಅವ್ರು ಕಲಿತಾರೆ. ಅರೆ, ನಾನು ಯಾವ ಲೋಕದಲ್ಲಿದ್ದೀವಿ ಅಂದ್ರೆ, ಎಲ್ಲೋ ಪಾಕಿಸ್ತಾನ ಬಂದು ಬಂದ ಕೋಚ್ಗಳೇ ಇವರು ಅಂತ ಅನ್ಸಿಸ್ತು. ಸೊ ಆಗ ನಾವು ಇದನ್ನ ಒಂದು ಸೀರಿಯಸ್ ಆಗಿ ತಗೊಂಡು ಹೋದಾಗ ಇಲ್ಲಿಯ ಕೆಲವು ಅವ್ಯವಹಾರಗಳು ಒಂದೊಂದೇ ನಮಗೆ ಬಯಲಿಗೆ ಬಂದಿದೆ. ಅದಕ್ಕೋಸ್ಕರ ನಾವು ಬೇರೆ ಉಪಾಯ ಇಲ್ಲದೆ, ಯಾಕಂದ್ರೆ ನಮ್ಗೇನಾದರೂ ಸಮಸ್ಯೆ ಇದ್ದಾಗ ಅದನ್ನು ಸಾಲ್ವ್ ಮಾಡೋದು ಮೀಡಿಯಾದವರೇ ಒಂದು ಹೈಲೈಟ್ ಮಾಡಿದಾಗ ಖಂಡಿತವಾಗ್ಲೂ ಒಂದು ಆ, ಒಂದು ಆ, ಒಳ್ಳೆಯ ಹಂತಕ್ಕೆ ಬರುತ್ತೆ ಅನ್ನೋ ಒಂದು ಗಟ್ಟಿ ಧೈರ್ಯ ಹಿಡ್ಕೊಂಡು ಇಲ್ಲಿ ಬಂದಿದ್ದೇವೆ. ಆ, ಇದರ ಬಗ್ಗೆ ನಾವು ಒಂದು ಪ್ರೆಸ್ ರಿಲೀಸ್ ಕೂಡ ಮಾಡಿದ್ದೇವೆ. ಅದರಲ್ಲಿ ಆ, ಬಹುಶಃ ಕೆಲವು ಹೈಲೈಟ್, ಒಂದು ಟೈಮಿಂಗ್ ಬಗ್ಗೆ ನಾವು ಮಾತಾಡಿದ್ವಿ. ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಕಾಂಪಿಟೇಟಿವ್ ಮಕ್ಕಳು ಕಾಂಪಿಟೇಷನ್ ಈಗ ಶಾಲೆ ಆಗಿ ಬಂದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಅವರಿಗೆ ಪುನಃ ಮನೆಗೆ ಹೋಗಿ ಮಲಗಬೇಕಲ್ಲ. ಮೊದಲಿನ ಟೈಮಿಂಗ್ ಹೇಗಿದ್ರೆ ರಾತ್ರಿ ಹತ್ತು ಗಂಟೆ ತನಕ ಅವ್ರು ಪ್ರಾಕ್ಟೀಸ್ ಮಾಡಿ ಮತ್ತೆ ಮನೆಗೆ ಹೋಗಿ ಹನ್ನೊಂದು ಗಂಟೆಗೆ ಮಲಗಿ ಪುನಃ ಬೆಳಿಗ್ಗೆ ಐದು ಗಂಟೆಗೆ ಎದ್ದು, ಇದು ಯಾವಾಗ ಈ ಸ್ಪೋರ್ಟ್ ಉದ್ಧಾರ ಆಗ್ಲಿಕ್ಕೆ? Prime time should be given to them ಅನ್ನೋ ಒಂದು ಉದ್ದೇಶದಿಂದ ನಾವು ಒಂದು ಡಿಮ್ಯಾಂಡ್ ಕೊಟ್ಟಿದ್ವಿ. ಈ ಸ್ವಿಮ್ಮಿಂಗ್ ಪೂಲಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಟೈಮ್ಗೆ, ಯಾಕಂದ್ರೆ ಅಲ್ಲಿ ಇರೋದು ಕಾಂಪಿಟೇಟಿವ್ ಪೂಲ್ ಅಂತ ನಮಗೆ ಮತ್ತೆ ನಮ್ಮ ವಿಧಾನಸಭೆಯಲ್ಲಿ ಆ, ಪ್ರಶ್ನೆ ಕೇಳಿದಾಗ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಾಗ clear eleven hours should be dedicated to this competitive ಅಂತ ಅದರಲ್ಲಿ ಕ್ಲಿಯರ್ ಆಗಿದೆ. ಆದ್ರೆ ಇಲ್ಲಿ ಟೆಂಡರ್ದಾರರು ಅವರ ಒಂದು ಅವರದೇ ಒಂದು ಟೈಮ್ ಟೇಬಲ್ ಹಾಕೊಂಡು ಆ, ಈ ಮೋಜಿಗೋಸ್ಕರ ಸ್ವಿಮ್ ಮಾಡಲಿಕ್ಕೆ ಅದೊಂದು ಮುಖ್ಯ ಒಂದು ಕ್ಲಬ್ ತರ ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ದು ಸಂಪೂರ್ಣ ವಿರೋಧ ಇದೆ, ಅದನ್ನು ನಿಲ್ಲಿಸಬೇಕು ಅನ್ನೋ ಒಂದು ನಮ್ದು ಒಂದು ಆ, ಕಡಖಂಡಿತವಾಗಿ ಈ ಮೂಲಕ ಹೇಳ್ತಾ ಇದ್ವಿ. ಯಾಕಂದ್ರೆ ಇದರಲ್ಲಿ ಖಂಡಿತವಾಗಿ ತುಂಬಾ ಜನ ನಮ್ಮ ಒಟ್ಟಿಗೆ ಆ, ಬೆಂಬಲವನ್ನು ಸೂಚಿಸಿದ್ದಾರೆ ಸೂಚಿಸಿದ್ದಾರೆ. ಆ, ಅದಕ್ಕೆ ನಿಮ್ಮದು ಕೂಡ ಒಂದು ಸಹಕಾರ ನಮಗೆ ಬೇಕು. ಆ, ಬೆಳಗ್ಗೆ ಮತ್ತೆ ಸಾಯಂಕಾಲ ಒಂದು prime time five to seven ಸಿಕ್ಸ್ ಟು ನೈನ್ ಈ ತರ ಒಂದು ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ತನಕ, ಸಾಯಂಕಾಲ ಆರರಿಂದ ಒಂಬತ್ತು ಗಂಟೆ ತನಕ ಕಾಂಪಿಟೇಟಿವ್ ಅವರಿಗೆ ಅದನ್ನ ಪೂಲನ್ನು ಅವರು ಬಿಟ್ಕೊಡ್ಬೇಕು ಅನ್ನೋದೊಂದು ಡಿಮ್ಯಾಂಡ್. ಅದಕ್ಕೆ ಅವರು ಸ್ವಲ್ಪ ಆ, ಬೇಕು ಬೇಡ ಬೇಕು ಬೇಡ ಅಂತೇಳಿ ಇವತ್ತು ಬೇರೆನೇ ಲೆಟರ್ ಕೊಟ್ಟಿದ್ದಾರೆ. ಅದು ಲೆಟರ್ ನೋಡಿ ನನಗೂ ಆಶ್ಚರ್ಯ ಆಯಿತು, ಬರೋದು ಬೇಡ ಕೊಟ್ಟಿದ್ದಾರೆ. ಸೊ ಇದು ಒಂದು ಇಶ್ಯೂ. ಮತ್ತೊಂದು, ಆ ಪೂಲಲ್ಲಿ ಆ ಅಂತಾರಾಷ್ಟ್ರೀಯ ಈಜುಕೊಳನ ಎಷ್ಟೋ ಕನ್ಸಲ್ಟೆಂಟ್ಗಳು, ಎಕ್ಸ್ಪರ್ಟ್ಗಳನ್ನ ಕನ್ಸಲ್ಟ್ ಮಾಡಿ ಒಂದು ಕಟ್ಟಿದಂಥ ಪೂಲಲ್ಲಿ it's international standard, Olympic standard pool ಅಂತ ನಾವು ಯಾವಾಗಲೂ ಬೀಗ್ತಾ ಇದ್ವಿ. ಆದರೆ ಅದರಲ್ಲಿ ಒಂದು ಪ್ರಾಕ್ಟೀಸ್ ಪೂಲಲ್ಲಿ ಒಂದು ಪ್ಲಾಟ್ಫಾರ್ಮ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಅದು ಬಹಳ ವಿಚಿತ್ರ ಇದೆ, ಯಾಕೆ ಇದು ಮಾಡ್ತಾ ಇದ್ದಾರೆ ಅನ್ನೋದನ್ನ. ಯಾಕಂದ್ರೆ ಈ ಇಂಟರ್ನ್ಯಾಷನಲ್ ಮಟ್ಟದ ಸ್ವಿಮ್ಮರ್ಗಳು ಆ ಸ್ವಿಮ್ ಮಾಡ್ಬೇಕಾದ್ರೆ ಅಷ್ಟು ಡೆಪ್ತ್ ಬೇಕೇ ಬೇಕು. ಬಟ್ ಇದರಲ್ಲಿ ಅದೊಂದು ಬಹಳ ಡೇಂಜರಸ್ ಆಗಿ ಆ ಪೂಲ್ ಕೆಳಗಡೆ ಅದನ್ನ ಪೂಲ್ ಟೈಲ್ಗಳು ಡ್ಯಾಮೇಜ್ ಆಗೋ ರೀತಿ, ಯಾಕಂದ್ರೆ ಆ ವೆಯ್ಟ್ ಹಾಕಿದ ಕೂಡಲೇ ಟೈಲ್ಗಳು ಡ್ಯಾಮೇಜ್ ಆಗುತ್ತೆ, ಲೀಕಿಂಗ್ ಶುರು ಆಗುತ್ತೆ. ಯಾಕಂದ್ರೆ ಪೂಲ್ ಇರೋದು ಆ, ನೆಲಮಟ್ಟದಲ್ಲೆಲ್ಲ, ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತದ್ದು. ಸೊ ಇದು ಈಗಲೇ ನಾವು ಅದನ್ನ ವಾರ್ನ್ ಮಾಡ್ತಾ ಇದ್ವಿ. This act ಅವ್ರನ್ನ ನಿಜವಾಗ್ಲೂ ಇದ್ರ ಬಗ್ಗೆ ಯಾರ್ಯಾರು ಕಾರಣರಾಗಿದ್ದಾರೋ ಆ, ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು, ಮತ್ತೆ ಅದನ್ನ ತೆಗಿಬೇಕು ಪ್ಲಾಟ್ಫಾರ್ಮ್ಗಳನ್ನ. ಅದು it has to be done on war footing. ಯಾಕಂದ್ರೆ ನಾವು ಇಂಥ ಒಂದು ಫೆಸಿಲಿಟಿ ಅಂತಾರಾಷ್ಟ್ರೀಯ ಮಟ್ಟದ ಕಟ್ಟದನ್ನೇ ಅದನ್ನ ಒಂದು ಲೋಕಲ್ ಲೆವೆಲ್ಗೆ ಇಳಿಸ್ತಾ ಇದಾರಲ್ಲ ಅನ್ನೋದು ನಿಜವಾಗ್ಲೂ ನಮಗೆ ಬೇಜಾರಾಗ್ತದೆ. ಆ, ಈ ಅಧಿಕಾರಿಗಳ ಗಮನಕ್ಕೆ ಅದನ್ನ ಕಳಿಸ್ತಾ ಇದೀವಿ. ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ ಪೈಸದ ಬೆಲೆ ಕೊಡ್ತಾ ಇಲ್ಲ ಇವರು. ಈ ಯುವ ಸಬಲೀಕರಣ ಅಧಿಕಾರಿ ಇರಲಿ ಅಥವಾ ಸ್ಮಾರ್ಟ್ ಸಿಟಿ ಇರಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ನಾವು ಕೊಟ್ಟಿರೋ ಅಪೀಲಲ್ಲಿ ಇದನ್ನ ಮುಕ್ತವಾಗಿ ಫ್ರೀಯಾಗಿ ಕೊಡಬೇಕು ಅಂತ ನೋಟ್ ಹಾಕಿದ್ರು ಕೂಡ ಇದುವರೆಗೂ ಅದರ ಬಗ್ಗೆ ಒಂದು ಆಕ್ಷನ್ ತಗೊಳ್ತಾ ಇಲ್ಲ. ಅವ್ರದ್ದೊಂದು ಬೇರೆನೇ ರೀತಿ ಡಾಕ್ಯುಮೆಂಟ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಈ ಪ್ಲಾಟ್ಫಾರ್ಮ್ ಹಾಕುವಂಥದ್ದನ್ನು ನಾವು ಹಿಂದೆ ಆರ್ ಟಿ ಐ ಪ್ರಕಾರ ತಗೊಂಡಾಗ ಒಂದು ಆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಆಗದೆ ಇರೋದನ್ನ ಇವರಿಗೆ ಪೂರಕವಾಗಿ ಡಿಸ್ಕಷನ್ ಅದ್ರಲ್ಲಿ ಆಡ್ ಮಾಡಿದ್ದಾರೆ. ಏನ್ ಆಗಬೇಕಿತ್ತು ಅದು ಯಾವ್ದು ಅದ್ರಲ್ಲಿ ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ಇವರೆಲ್ಲ ಮೀಟಿಂಗ್ ಅಟೆಂಡ್ ಆದವ್ರು, ನಾನು ಇರಲಿಲ್ಲ, ಬಟ್ ಇವರಿದ್ದಾರೆ. ಅದು ನೋಡಿದಾಗ ಶಾಕ್ ಆಯ್ತು. ಇದೆಲ್ಲ ಡಿಸ್ಕಸ್ ಆಗದೆ ಇಲ್ಲ, ಡಿಸಿಷನ್ಸ್ ಅಲ್ಲ. ಈಗ ಒಬ್ಬ ನಾವು ಇಲ್ಲಿ ಒಂದು ಸಜೆಷನ್ ಕೊಟ್ಟಿದ್ದ ಕೂಡಲೇ ಅದು ಡಿಸಿಷನ್ ಆಗಲ್ಲ. ಇದು ಅದು ಡಿಸಿಷನ್ ತರ ಬಿಂಬಿಸ್ಬಿಟ್ಟು ಅದನ್ನ ಇವರು ಈ ಅಂತ ಒಂದು ಅನ್ವಾಂಟೆಡ್ ಥಿಂಗ್ಸ್ ಮಾಡ್ತಾ ಇದ್ದಾರೆ ಅಂತ ಈ ಸಮಯದಲ್ಲಿ ಹೇಳ್ತಾ, ಆ, ಹೌದು, ಇದು ರಿಪೀಟೆಡ್ ಆಗಿ ಜಿಲ್ಲಾ ಉಸ್ತುವಾರಿಯವರು ಉಚಿತ ಕೊಡ್ಬೇಕು ಬರೆದು ಕೊಟ್ಟರು ಕೂಡ ಇವರು ಅದರ ಆ, ಬಗ್ಗೆ ಏನೂ ಇದು ಏನಂತಾರೆ ಆಕ್ಷನ್ ತಗೊಳ್ಳದೆ. ಮೊನ್ನೆ ಚೀಫ್ ಮಿನಿಸ್ಟರ್ ಬಂದಾಗ ನನಗೆ ಫೋನ್ ಮಾಡಿ ಹೇಳ್ತಾರೆ, ಯತೀಶ್ ಅವರೇ, ಮುಖ್ಯಮಂತ್ರಿ ಇದ್ರೆ ಏನು ಗಡಿಬಿಡಿ ಮಾಡಬೇಡಿ, ಇಲ್ಲಿ ಉರ್ವಾದು ಬ್ಯಾಡ್ಮಿಂಟನ್ ಕೋರ್ಟ್ ಮತ್ತೆ ಕಬಡ್ಡಿ ಕೋರ್ಟ್ ಉದ್ಘಾಟನೆ ಆದಾಗ ಅದು ಅವ್ರು ಬಂದಾಗ ಏನು ಗಡಿಬಿಡಿ ಮಾಡಬೇಡಿ. ಮೊದಲು ನಾವೆಲ್ಲ ಒಂದಷ್ಟು ಜನ ಸೇರಿಸೋದಂತಿತ್ತು, ಕೊನೆಗೆ ಅವ್ರ ತಲೆಗೆ ಹೋಗಿರ್ಬೇಕು, ಇವರೆಲ್ಲ ಪೇರೆಂಟ್ಸ್ಗಳು ಸೇರ್ಕೊಂಡು ಏನಾದ್ರು ಒಂದು ಮನವಿ ಕೊಟ್ರೆ ಅಂತ. ಬಟ್ ನಾನು ಹೇಳೋದು, ನಾವೆಲ್ಲ ಯಾವುದಕ್ಕೆ ಮನವಿ ಕೊಡೋದು? ನಮ್ಮ ಜಿಲ್ಲೆಯ ಉದ್ಧಾರಕ್ಕೋಸ್ಕರ, ನಮ್ಮ ಅಥ್ಲೀಟ್ಗಳ ಒಂದು ಏಳಿಗೆಗೋಸ್ಕರ ಕೊಡೋದು. ಅದಕ್ಕೆ ವಿರುದ್ಧವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಆ ಜಾಗದಲ್ಲಿ ಯಾಕೆ ಇರಬೇಕು ಅನ್ನೋದೊಂದು ಪ್ರಶ್ನೆ. I think ಬೇರೆ ವಿಚಾರಗಳು ನಾನು ಹೇಳ್ದೆ ಇದ್ದದನ್ನ ಬಿಟ್ಟೋಗಿದ್ರೆ ಯೋಗೇಶ್.